ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡಪ್ಪ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮನೆ ಯೂಟ್ಯೂಬ್ ನಮಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ.
ಲೇ ಮಂಜ, ಯಾಕೋ ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ತಾ ಇದ್ಯಾ?
ರಾಮಜ್ಜ, ನಿನ್ಗೆ ವಿಷಯ ಗೊತ್ತಾ? ಯೂಟ್ಯೂಬ್ ರಾಮಕ್ಕನ್ಗೆ ಆ ಗಂಡು ಇಷ್ಟ ಆಗ್ಲಿಲ್ಲ.
ಲೇ ಮಂಜ, ಏನ್ ಹೇಳ್ತಾ ಇದ್ಯೋ?
ಅರೆ ಮಂಗದು ಅಮ್ಮ, ನೀವ್ ಯಾಕೆ ಮಂಜ ಮುಂದೆ ಹೋಗಿ ನಿಂತಿದ್ದೀರಾ? ಇದು ಖುಷಿಯಾಗಿರೋ ವಿಷಯ ಅಲ್ಲ, ಬನ್ನಿ ಕುತ್ಕೊಳ್ಳಿ.
ಲೇ ಬಾನು, ನಿನಗೆ ಖುಷಿ ಆಗಿಲ್ಲ, ನನಗೆ ಬೋ ಖುಷಿ ಆಗೈತೆ ಕಣೆ.
ಏ ಮಂಗಮ್ಮ, ಏನ್ ಮಾತು ಅಂತ ಆಡ್ತಾ ಇದ್ಯಾ? ಯೂಟ್ಯೂಬ್ ರಾಮಕ್ಕ ಗಂಡು ಬೇಡ ಅಂದ್ರೆ ನಿಂಗ್ ಖುಷಿ ಆಯ್ತದ? ಆ, ಏನ್ ಮಾತು ಅಂತ ಆಡ್ತೀಯ ತಾಯಿ?
ರಾಜಾ, ನಿಂಗೆ ವಿಷಯ ಗೊತ್ತಿಲ್ಲ, ಒಬ್ರು ಬಿಟ್ರೆ ಇನ್ನೊಬ್ರು ಹಿಡ್ಕೊತಾರೆ.
ಥೋ, ಯಾರ್ ಬಿಟ್ರೆ ಯಾರ್ ಇಟ್ಕೊಂತಾರ? ಹೋಗಲೇ, ಆ, ಹೋಗ, ಯೂಟ್ಯೂಬ್ ರಾಮಕ್ಕನ್ ಕರಿ. ಯಾಕೆ ಬೇಡ ಅಂತ ಇದ್ಯಾ ಅಂತ ಕೇಳೋಣ.
ಓ ಮಂಜ, ನಿಜ ಹೇಳ್ತಾ ಇದ್ಯಾ ಸುಳ್ಳು ಹೇಳ್ತಾ ಇದ್ಯಾ? ನಮ್ ಇವ್ರ ಮಕ್ಕ ಹಂಗೆಲ್ಲ ಹೇಳಲ್ವಲ್ಲ. ಲಕ್ಷ್ಮಿ ಅಕ್ಕ, ನಾನು ಯಾಕೆ ಸುಳ್ಳು ಹೇಳಿ? ಆ ಯೂಟ್ಯೂಬ್ ರಾಮಕ್ಕನ ಕರಿತೀನಿ ನೋಡು, ನೀನೇ ಕೇಳು. ಲೇ ಇವ್ರ ಮಕ್ಕ, ಯಾಕೆ ಗಂಡು ಬೇಡ ಅಂದಂತೆ?
ಅಮ್ಮ, ನನಗಂತೂ ಆ ಗಂಡನ ಈ ಜನ್ಮದಲ್ಲಿ ಮದ್ವೆ ಆಗಲ್ಲ. ನನಗಂತೂ ಬೇಡ ಅಂದ್ರೆ ಬೇಡ.
ಯೂಟ್ಯೂಬ್ ರಾಮಕ್ಕ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡು ಮಾತಾಡ್ತಾ ಇದ್ಯಾ ನೀನು?
ಲೇ ಯೂಟ್ಯೂಬ್ ರಾಮಕ್ಕ, ಕರೆಕ್ಟ್ ಆಗಿ ಹೇಳ್ತಾ ಇದ್ಯಾ, ಮಾಡ್ಕೋಬೇಡ ಮದ್ವೆನ ನೀನು ಆ ಗಂಡ ಜೊತೆ.
ಏ ಮಂಗಮ್ಮ, ಏನ್ ಮಂಗ್ ಮಂಗ್ ತರ ಮಾತಾಡ್ತಿದ್ಯಾ? ಸುಮ್ನೆ ಇರು.
ಅರೆ ಯೂಟ್ಯೂಬ್ ರಾಮಕ್ಕ, ಗಂಡಿಗೆ ಸೂಪರ್ ಆಗವನೆ, ಯಾಕೆ ಬೇಡ ಅಂತ ಇದ್ದೀರಾ ನೀವು?
ಬಾನು ಆಂಟಿ, ನಾನು ಬೇಡ ಅನ್ನೋದಕ್ಕೆ ಕಾರಣ ಐತೆ. ಆ, ನನಗಂತೂ ಮನ್ಸಿಗೆ ತುಂಬಾ ನೋವಾಗ್ಬಿಟ್ಟೈತೆ. ಆ ಗಂಡ ಬೇಡ ಅಂದ್ರೆ ಬೇಡ.
ಏ ಯೂಟ್ಯೂಬ್ ರಾಮಕ್ಕ, ಗಂಡನ ಹಂಗೆ ಓಡಿಸ್ಬಿಟ್ಟ ಏನು? ಎಲ್ಲಿ ಹೋದ್ರು ಗಂಡು?
ಏ ಬಾನು, ಹಂಗೆ ನನ್ನನ್ನ ಮಾತಾಡ್ತೀರಾ ಹೆಂಗ್ ಹೋಗ್ಬಿಡ್ತಾರೆ ಗಂಡು? ಹಂಗೆ ಹೋಗಲ್ಲ, ಬಾಯಿ ಮುಚ್ಕೊಂಡು ಕುತ್ಕೊ ನೀನು, ಏನೇನೋ ಹೇಳ್ಬೇಡ.
ಅರೆ, ನಾನು ಯೂಟ್ಯೂಬ್ ರಾಮಕ್ಕಂಗೆ ಕೇಳಿದ್ರೆ ಈ ಮಂಗಮ್ಮಗೆ ಅಜ್ಜಿಗೆ ಯಾಕೋ ತುಂಬಾ ಕೋಪ ಬರ್ತಾ ಇತ್ತಲ್ಲ.
ಯೂಟ್ಯೂಬ್ ರಾಮಕ್ಕ.
ಹುಡ್ಗ ಬಂದ, ಹುಡ್ಗ ಬಂದ.
ಏನಪ್ಪ, ಯಾಕೆ ಮುಖ ಹಿಂಗ್ ಇಕ್ಕೊಂಡಿದ್ಯಾ? ಆ ನಮ್ಮ ಯೂಟ್ಯೂಬ್ ರಾಮಕ್ಕ ನಿನ್ನ ಬೇಡ ಅಂತವಳೆ, ಯಾಕೆ ಏನ್ ಮಾಡ್ದೆ? ಅಜ್ಜ, ನನ್ನ ಹೆಸರು ಕೇಳಿದ್ರು, ನನ್ನ ಹೆಸರು ಹೇಳ್ದೆ ಅಷ್ಟೇ. ಅದಕ್ಕೆ ಈ ಜನ್ಮದಲ್ಲಿ ನಿನ್ನ ಮದ್ವೆ ಆಗಲ್ಲ ನಾನು ಅಂತ ಅನ್ಬಿಟ್ರು.
ಏ ಬಿಡಪ್ಪ, ಆ ಯೂಟ್ಯೂಬ್ ರಾಮಕ್ಕ ಮದ್ವೆ ಆಗಿಲ್ಲ ಅಂದ್ರೆ ಏನು, ನಿಂಗೆ ಹೆಣ್ ಕೊಡೋರು ಬೇಜಾನ್ ಜನ ಅವ್ರೆ, ನೀನೇನ್ ತಲೆ ಕೆಡ್ಸ್ಕೊಬೇಡ.
ಅರೆ ಮಂಗದು ಅಜ್ಜಿ, ನೀನೇನು ಮಾತಾಡ್ತಾ ಇದ್ಯಾ? ಆ ನಿನ್ ಮನ್ಸಲ್ಲಿ ಏನೈತೆ ಅಂತ ನಮ್ಗೆ ಗೊತ್ತೇ ಆಗ್ತಾ ಇಲ್ಲ.
ಏ ಬಾನು, ನಿನ್ಗೆ ಗೊತ್ತಾಗಲ್ಲ ಅವೆಲ್ಲ, ಸುಮ್ನೆ ಇರು, ನೀನೇನೋ ಚಿಕ್ಕ ಹುಡುಗಿ.
ಏನಪ್ಪ, ಮುಖನ ಹಂಗೆ ಇಟ್ಕೊಂಡು ಕುತ್ಕೋಬೇಡ. ನಮ್ ಇವ್ರ ಮಕ್ಕ ನಿನ್ನ ಯಾಕೆ ಬೇಡ ಅಂದ್ರು ಅಂತ ಕೇಳ್ತೀನಿ ಇರು. ಲಕ್ಷ್ಮಿ ಅಕ್ಕ, ನೀನ್ ಎಷ್ಟ್ ಸಲ ಕೇಳಿದ್ರು ಅಕ್ಕನು ಅಣ್ಣ ಅಂತಾರು, ಅಣ್ಣನ ಮದ್ವೆ ಆಗಲ್ಲ ಅಂತ. ನಮ್ಮ ಅಕ್ಕ ಒಂದ್ಸಲಿ ನಿರ್ಧಾರ ತಗೊಂಡ್ರೆ ಬದಲಾಯಿಸ್ಕೊಳ್ಳಲ್ಲ. ಅರೆ ಮಂಗ, ಏ ಮಂಜದು ಮಂಗ, ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋ, ನೀನ್ ಏನ್ ಹಿಂಗೆ ಮಾತಾಡ್ತೀಯಲ್ಲ? ಬಾನು ಆಂಟಿ, ಅಜ್ಜಿ ನೋಡು, ಮಂಗ ಮಜ್ಜಿ ಏನ್ ಬೋ ಖುಷಿ ಆಗವಳೆ ಅಂತ.
ಅರೆ ಮಂಜ, ಈ ಅಜ್ಜಿಗೆ ಬುದ್ಧಿ ಇಲ್ಲ, ತಲೆಯಲ್ಲಿ ಬುದ್ಧಿ ಇಲ್ಲ, ಅದಕ್ಕೆ ಖುಷಿಯಾಗಿ ಅವ್ರೆ.
ಥೋ, ಏನ್ರ ನೀವ್ ಕಿತ್ತಾಡ್ತಾ ಇದ್ದೀರಲ್ಲ? ಆ, ಯಾಕೋ ಯೂಟ್ಯೂಬ್ ರಾಮಕ್ಕ ಬೇಡ ಅಂದ್ರು ಕೇಳೋಣ ಅಂದ್ರೆ ಆ, ನಿಮ್ ಪಂಚಾಯ್ತಿನೇ ನೋಡೋದಾಯ್ತು. ಏ ಮಂಜ, ಏ ಬಾನು, ಬಾಯಿ ಮುಚ್ಕೊಂಡ್ ಕುತ್ಕೊಳ್ರಿ.
ಇವ್ರಮ್ಮಕ್ಕ, ಯಾಕೆ ನೀನು ಗಂಡನ ಬೇಡ ಅಂದೆ?
ಅಮ್ಮ, ನಾನು ಏನೇ ಮಾಡಿದ್ರು ಒಳ್ಳೆ ರೀತಿ ಮಾಡ್ತೀನಿ ಅಂತ ನಿಂಗೆ ಗೊತ್ತು ತಾನೆ? ಆ, ನನ್ಗಂತೂ ಈ ಗಂಡು ಬೇಡಮ್ಮ.
ಏ ಯೂಟ್ಯೂಬರ್ ರಾಮಕ್ಕ, ಗಂಡಿಗೆ ನೋಡಕ್ಕೆ ಬಹುತು ಸುಂದರ ಹೇ, ಬೈಲ್ಸು ಬೈಲ್ಸು ಬೇರೆ ಐತೆ, ಆ, ಯಾಕೆ ಬೇಡ ಅಂತೀಯ ನೀನು ಇಷ್ಟು ಸುಂದರವಾದ ಗಂಡನ?
ಬಾನು ಅಂತಿ, ನನಗೆ ಬೇಡ ಅಂದ್ರೆ ಬೇಡ. ನಂಗೆ ತುಂಬಾ ಕೋಪ ಬಂದ್ಬಿಟ್ಟೈತೆ. ಆ, ನನ್ಗಂತೂ ಈ ಗಂಡು ಬೇಡ.
ಅರೆ, ಒಂದೇ ಡೈಲಾಗ್ನ ಐವತ್ತು ಸಲ ಹೇಳ್ತಾ ಇದ್ಯಲ್ಲ ನೀನು, ಯಾಕೆ ಬೇಡ ಅಂತ ಹೇಳು.
ಲೇ ಲಕ್ಷ್ಮಿ, ಯಾಕೆ ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಾ ಕಿರ್ಚ್ಕೊಂಡು? ಏನಾಯ್ತೆ ಲಕ್ಷ್ಮಿ?
ಅದೇ ಬಂದ್ರ ನೋಡ್ರಿ, ಇವ್ರಮ್ಮಕ್ಕ ಈ ಗಂಡನ ಬೇಡ ಅಂತವಳೆ.
ಏ, ಗಂಡು ಮೂತಿ ನೋಡಿದ್ರೆ ಸಪ್ಪಗ ಕೂತೈತಲ್ಲ. ಏ ಯೂಟ್ಯೂಬ್ ರಾಮಕ್ಕ, ಯಾಕೆ ಗಂಡನ ಬೇಡ ಅಂದಂತೆ ನೀನು? ಅಜ್ಜಿ, ನಿನ್ಗೆ ಹೇಳೋದು ಅಷ್ಟೇ, ನನ್ಗೆ ಈ ಗಂಡು ಬೇಡ ಅಂದ್ರೆ ಬೇಡ ಅಷ್ಟೇ.
ಏ, ಎಣ್ಣೆ ಹಾಕೋ ಬೇಡ ಅಂತೈತೆ ಗಂಡನ್ನ. ಬಲ್ವಂತ ಮಾಡಿ ಮದ್ವೆ ಮಾಡಿದ್ರೆ ಚೆನ್ನಾಗಿರಲ್ಲ. ಆ ಬೇಡ ಬಿಡ್ರಿ ಈ ಗಂಡನ್ನ.
ರಮಜೋ, ನೀನ್ ಹೇಳಿದ್ ಕರೆಕ್ಟು. ಬಲವಂತ ಮಾಡಿ ಮದುವೆ ಮಾಡಬಾರ್ದು. ಯಾರಿಗಿಷ್ಟ ಆಯ್ತದೋ ಅವ್ರಿಗೆ ಮಾತ್ರ ಮದುವೆ ಮಾಡ್ಬೇಕು.
ಅರೆ ಮಂಗಾದು ಅಜ್ಜಿ, ಅವಾಗಿಂದ ಹಲ್ಲ ಬಿಟ್ಕೊಂಡು ಕೂತಿದಾರಲ್ಲ ನೀವು, ಸುಮ್ಮನೆ ಇರಿ, ನಿಮ್ಗೆ ಏನು ಗೊತ್ತಾಗೋದಿಲ್ಲ.
ಏ ಬಾನು, ನಂಗೆ ಎಲ್ಲ ಗೊತ್ತಾಯ್ತು. ಯೂಟ್ಯೂಬ್ ರಾಮಕ್ಕ ಗಂಡನ ಬೇಡ ಅನ್ಬಿಟ್ಲು ಕಡೆ.
ಅರೆ, ಈ ಮಂಗಾದು ಅಜ್ಜಿಗೆ ಏನೋ ಸಿಕ್ಬಾರ್ದು ಸಿಕ್ಬಿಟ್ಟೈತೆ, ಅದಕ್ಕೆ ಬೋ ಖುಷಿಯಾಗಿ ಐತೆ. ಮಂಗಾದು ಅಜ್ಜಿ, ಸುಮ್ಮನೆ ಇರಿ ನೀವು.
ಏ ಯೂಟ್ಯೂಬ್ ರಾಮಕ್ಕ, ಆ ಅಪ್ಪನ ಮುಖ ಕೋತಿ ಮುಖ ಆದಂಗ ಆಗೋಗುತ್ತೆ. ಯಾಕೆ ನೀನು ಬೇಡ ಅಂದೆ? ಅಜ್ಜಿ, ಕೋತಿ ಮುಖ ಆದ್ರೂ ಆಗ್ಲಿ, ನಾಯಿ ಮುಖ ಆದ್ರೂ ಆಗ್ಲಿ, ಆ, ನನಗೆ ಆ ಗಂಡು ಬೇಡ ಕಣಜ್ಜಿ. ಆ, ನಾನು ಏನೇ ಮಾಡಿದ್ರು ಒಳ್ಳೇದ್ ಮಾಡ್ತೀನಿ ಅಂತ ನಿಂಗೆ ಗೊತ್ತಲ್ವಾ? ಏ ನಮ್ಮ ಇವ್ರ ರಾಮಕ್ಕ ಏನೇ ಮಾಡಿದ್ರು ಒಳ್ಳೇದ್ ಮಾಡ್ತಾ ಅಂತ ನನಗೂ ಗೊತ್ತು. ಆ, ಆದ್ರೂ ಗಂಡು ಮುಖ ನೋಡಕ್ಕೆ ಆಯ್ತಾ ಇಲ್ಲ ಯೂಟ್ಯೂಬ್ ರಾಮಕ್ಕ. ಆ, ಯಾಕೆ ನೀನು ಬೇಡ ಅಂದೆ ಗಂಡನ? ಆ, ಚೆನ್ನಾಗವ್ನೆ, ಕಾರು ಅದೇ ಕಾರು. ಅಜ್ಜಿ, ಕಾರ್ ಆದ್ರೂ ಇರ್ಲಿ, ಎತ್ತಿನ ಗಾಡಿ ಆದ್ರೂ ಇರ್ಲಿ, ನಂಗಂತೂ ಈ ಗಂಡು ಬೇಡ.
ಏನವ್ವ ಯೂಟ್ಯೂಬ್ ರಾಮಕ್ಕ, ನಿಂಗೆ ನಿಜವಾಗ್ಲೂ ಈ ಗಂಡು ಇಷ್ಟ ಇಲ್ವಾ?
ಅಪ್ಪವ್, ನನ್ಗೆ ಈ ಗಂಡು ಒಂಚೂರು ಇಷ್ಟ ಇಲ್ಲ ಕಣಪ್ಪ.
ಎಲ್ಲಾರು ಕೇಳ್ಕೊಳ್ಳಿ, ನಮ್ ಯೂಟ್ಯೂಬ್ ರಾಮಕ್ಕ ಒಂದ್ಸಲಿ ಬೇಡ ಅಂದ್ಲು ಅಂದ್ರೆ ಅಷ್ಟೇ. ಆ ಅವಳಿಗೆ ಇಷ್ಟ ಇಲ್ಲ ಅಂದ್ರೆ ನಾವು ಮದ್ವೆ ಮಾಡಲ್ಲ. ನಾನಂತೂ ಈ ಮದ್ವೆಗೆ ಒಪ್ಪಿಗೆ ಕೊಡಲ್ಲ. ಈ ಗಂಡು ಬೇಡ. ಏನಪ್ಪ, ಎಲ್ಲಾರು ಸೇರಿ ಒಂದ್ ನಿರ್ಧಾರಕ್ಕೆ ಬಂದಿದ್ದೀವಿ. ಆ, ನಮ್ ಯೂಟ್ಯೂಬ್ ರಾಮಕ್ಕಂಗೆ ನೀನ್ ಇಷ್ಟ ಆಗಿಲ್ಲ, ನೀನ್ ಬೇಡ ಅಂದ್ರೆ ಬೇಡ, ಹೋಗು ನಿಮ್ಮ ಅಮ್ಮಂಗೆ ಹೇಳ್ಬಿಡು, ಆ ಹುಡ್ಗಿ ಇಷ್ಟಪಟ್ಟಿಲ್ವಂತೆ ನನ್ನನ್ನ, ಆ, ಮದ್ವೆ ಆಗಲ್ವಂತೆ ಅಂತ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಯೂಟ್ಯೂಬ್ ರಾಮಕ್ಕ ಗಂಡ ಹೆಸರು ಕೇಳ್ಬಿಟ್ಟು ಯಾಕೆ ಬೇಡ ಅಂತವಳೆ ಅಂತ ಯಾರಿಗಾನ ಗೊತ್ತಿದ್ರೆ ಕಮೆಂಟ್ಸ್ ಅಲ್ಲಿ ಕಮೆಂಟ್ ಮಾಡ್ರಪ್ಪ. ಆ, ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರ, Please SUBSCRIBE ಮಾಡ್ಕೊಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಬೇರೆಯವರು ಕೂಡ ಶೇರ್ ಮಾಡ್ರಪ್ಪ. ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡೋದನ್ನ ಮರಿಬೇಡ್ರಪ್ಪ. ಬರ್ಲೇನ್ರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.